ಪಟ್ಟಣದ ಹೊರವಲಯದ ಏಕಲವ್ಯ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಡೆದ ಸಮೂಹ ಸಂಪನ್ಮೂಲ ಕೇಂದ್ರ ನಾರಾಯಣಪುರ ಮತ್ತು ಬಾಡ ಸಮೂಹ ಮಟ್ಟದ ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಬಿ ಅಂಬಿಗರ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು.
ಹಾವೇರಿ ಸರ್, ಸ್ವಲ್ಪ ಮುಂದೆ ಬರ್ರಿ.
ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಪ್ರೇರೇಪಿಸಿ ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ಕೊಡಲಾಗುತ್ತಿದ್ದು, ಶಿಕ್ಷಣ ಎಂದರೆ ಅದು ಜ್ಞಾನದ ಬುತ್ತಿಯಾಗಿದೆ. ಹೀಗಾಗಿ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಸರ್ಕಾರಗಳು ಶಿಕ್ಷಣಕ್ಕೆ ಕೊಟ್ಟಷ್ಟು ಪ್ರಾಶಸ್ತ್ಯವನ್ನು ಯಾವ ಕ್ಷೇತ್ರಕ್ಕೂ ಕೊಟ್ಟಿಲ್ಲ. ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆಯಬೇಕು ಎಂದು ಹೇಳಿದರು. ಅವರು ಶಿಕ್ಷಣಕ್ಕೆ ಪೂರಕವಾದ ವಾತಾವರಣಗಳನ್ನು ಸರ್ಕಾರಗಳು ಕೊಡುತ್ತಿವೆ. ಇಂದು ಗ್ರಾಮೀಣ ಭಾಗದ ಮಕ್ಕಳ ಶಿಕ್ಷಣಕ್ಕೆ ಬಹಳಷ್ಟು ಒತ್ತು ನೀಡಲಾಗುತ್ತಿದೆ. ಪ್ರತಿ ಮಕ್ಕಳಿಗೂ ಒಂದೊಂದು ವಿಶೇಷ ಜ್ಞಾನವಿರುತ್ತದೆ. ಅದನ್ನ ಹೊರತಂದು ಪ್ರೇರೇಪಿಸುವ ಕಾರ್ಯಕ್ರಮವೇ ಪ್ರತಿಭಾ ಕಾರಂಜಿಯಂತಹ ವೇದಿಕೆಯಾಗಿದೆ ಎಂದರು.
ಅಥವಾ ಅನುದಾನಿತ ಶಾಲೆಯಲ್ಲಿ ಅಥವಾ ಅನುದಾನ ರಹಿತ ಶಾಲೆಯೊಳಗ ಸ್ವಲ್ಪ ಸ್ಥಿತಿವಂತ ಮಕ್ಕಳು ಬಂದು ಅಲ್ಲಿ ಕಲಿತಾ ಇರ್ಬೋದು. ಆದ್ರೆ ಗ್ರಾಮೀಣ ಪ್ರದೇಶದ ಕೂಲಿ ಕಾರ್ಮಿಕರ ಮಕ್ಕಳು, ಬಡವರ ಮಕ್ಕಳು ಬರುವಂತಹ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಖಾಸಗಿ ಶಾಲೆಯೊಳಗ ಲಕ್ಷಾಂತರ ರೂಪಾಯಿ ಶುಲ್ಕವನ್ನು ಕೊಟ್ಟು ಕಲಿಯುವಂತಹ ಒಂದು ವ್ಯವಸ್ಥೆಯೊಳಗೆ ಏನ್ ಸಿಗ್ಬೇಕೋ ಅದಕ್ಕೆ ಕಡಿಮೆ ಇಲ್ಲದಂತಹ ಶಿಕ್ಷಣದ ವ್ಯವಸ್ಥೆಯನ್ನ ಸರ್ಕಾರಿ ಶಾಲೆ ಕೊಡ್ತಾ ಇದ್ದಾರೆ. ಅದೆಲ್ಲ ನೀವು ಮನವರಿಕೆ ಆಗ್ಬೇಕು. ಆ- ಆ ಒಂದು ಭಾವನೆಯನ್ನು ಇಟ್ಕೊಂಡು ಇವತ್ತು ಸರ್ಕಾರಿ ಶಾಲೆಗಳು ತುಂಬಾ ಚೆನ್ನಾಗಿ ಬೆಳೀತಾ ಇದ್ದಾವೆ. ಆ ಆ ನಿಟ್ಟಿನೊಳಗೆ ಆ ಪ್ರತಿಯೊಬ್ಬ ಮಗುವಿನಲ್ಲಿ ದೇವರು ಒಂದು ಶಕ್ತಿ ಇಟ್ಕೊಳ್ತಾನ ಅಂತ ನಾವು ಹಿಂದೆ ಹೇಳ್ತಿದ್ವಿ. ಏನಂದ್ರೆ, ಆ ಸ್ವಾಮಿ ವಿವೇಕಾನಂದರು ಹೇಳ್ದಂಗೆ education is the manifestation of perfection already in man ಅಂತ ಏನು ಹೇಳ್ತಾರೋ, ಅಂದ್ರೆ ಶಿಕ್ಷಣ ಅಂದ್ರನ ಆ, ಮಗುವಿನಲ್ಲಿ ಈಗಾಗಲೇ ದೈವದತ್ತವಾಗಿ ಬಂದಂತಹ ಒಂದು ಶಕ್ತಿಯನ್ನ ಹೊರಗೆಳೆಯುವಂತ ಒಂದು ಅವಕಾಶ ಅಂತ ಏನು ಹೇಳಿದ್ರು, ಅದು ಖಂಡಿತವಾಗಿಯೂ ಸತ್ಯವಾದಂತ ಮಾತು. ಹಿಂದಿನ ಕಾಲದಲ್ಲಿ ನಿನ್ ಹಣೆ ಬರ್ದಂಗೆ ಇದ್ದಂಗೆ ಹಾಕಿ ಅಂತ ಏನು ಹೇಳ್ತಿದ್ರಲ್ಲ, ಇದು ಹಣೆ ಬರ್ದಾಗ ಇದ್ದಂಗೆ ಆಗಂಗಿಲ್ಲ, ನೀ ಏನ್ ಅನ್ಕೊಂಡಿ ಹಂಗ ಹಾಕಿ ಅಂತಕ್ಕಂಥ ತೋರ್ಸೋದೇ ನಮ್ಮ ಶಿಕ್ಷಣದ ಮೂಲ ಉದ್ದೇಶ ಆಗಿದೆ. ಅದು ಬಹಳ ಮುಖ್ಯವಾದ. ಅದನ್ನ ಚೇಂಜ್ ಮಾಡ್ಕೋಬೇಕು ಈಗೆಲ್ಲ. ಹಣೆ ಬರ ಅನ್ನೋದು ಸುಳ್ಳು, ಹಣೆ ಬರ ಅನ್ನೋದು ಇಲ್ಲವೇ ಇಲ್ಲ. ಹಣೆ ಬರ ಅಂತ ಇತ್ತಂದ್ರೆ ಅಲ್ಲಿ ಏನಾದ್ರು ಒಂದು ಬರಹ ಇರ್ಬೇಕಾಗಿತ್ತು. ಅದು ಸಂಸ್ಕೃತದಾಗ ಇರ್ಬೇಕಾಯ್ತು, ಕನ್ನಡದಾಗ ಇರ್ಬೇಕಾಯ್ತು, ಇಂಗ್ಲೀಷ್ನಾಗ ಇರ್ಬೇಕಾಯ್ತು, ಉರ್ದುದಾಗ ಇರ್ಬೇಕಾಯ್ತು, ಅಥವಾ ಆಯಾ ರಾಜ್ಯದೊಳಗೆ ಯಾವ ಭಾಷೆ ಐತೆ.
ಕಾರ್ಯಕ್ರಮದಲ್ಲಿ ಕ್ಲಸ್ಟರ್ ಮಟ್ಟದ ವಿವಿಧ ಶಾಲೆಗಳಿಂದ ಆಗಮಿಸಿ ಮಕ್ಕಳಿಂದ ಕಾರ್ಯಕ್ರಮಗಳು ಮೂಡಿಬಂದವು.
ಈ ಸಂದರ್ಭದಲ್ಲಿ ಏಕಲವ್ಯ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯ ಶಿಕ್ಷಕ ಎಸ್ಎಚ್ ಹಾವೇರಿ, ಚಾಕಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶೇಖಪ್ಪ ನೀಲಗಿರಿ, ಶಿಕ್ಷಣ ಇಲಾಖೆಯ ಉಮೇಶ್ ಎಸ್ಆರ್, ಸಿಆರ್ಪಿ ಮಂಜುನಾಥ್ ತೆವರಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಕುಸುಮಾ ಪಾಟೀಲ್, ರುದ್ರಗೌಡ ಪಾಟೀಲ್, ಮುಖಂಡರಾದ ಎಫ್ಸಿ ಕಾಡಪ್ಪಗೌಡ್ರ, ಬಿಎಚ್ ಛಲವಾದಿ, ಮಹಮ್ಮದ್ ಹನೀಫ್ ಅಂಬೂರ್, ಮೌಲಾಲಿ ದಡ್ಮನಿ, ಪ್ರಕಾಶ್ ಎಚ್, ಗುತ್ತಿಗೆದಾರ ಎಂಎಚ್ ಪಾಟೀಲ್, ಪರಶುರಾಮ ಬಗಾಡೆ, ಎಂಎಚ್ ಮೋನಿನ್ ಸೇರಿದಂತೆ ಇನ್ನಿತರರು ಇದ್ದರು. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಏಕಲವ್ಯ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು ಇದ್ದರು. ಶಿಕ್ಷಕ ರಮೇಶ್ ಮೋಟೆನ್ನವರ್ ಪ್ರಾರ್ಥಿಸಿದರು. ಶಿಕ್ಷಕಿ ಶ್ರುತಿ ಬೆಳಗಲಿ ನಿರೂಪಿಸಿದರು. ಶಿಕ್ಷಕಿ ಮಂಜುಳಾ ಸ್ವಾಗತಿಸಿದರು. Suresh Eligar, nine live news, Shiggavi.